ಪ್ರವಾಸಿಗರ ಸ್ವರ್ಗವೆಂದೇ ಕರೆಸಿಕೊಳ್ಳುವ ಉತ್ತರಕನ್ನಡ ಜಿಲ್ಲೆಗೆ ನಮ್ಮ ಯಲ್ಲಾಪುರ ತಾಲೂಕು ಮುಕುಟವಿಟ್ಟಂತಿದೆ. ಇಲ್ಲಿನ ಸಮೃದ್ಧ ಕೃಷಿ ಭೂಮಿ, ಅಚ್ಚರಿ ಮೂಡಿಸುವ ಜನಜೀವನ, ವೈವಿಧ್ಯತೆಯನ್ನು ಒಳಗೊಂಡ ಹಳ್ಳಿಗಳು, ನಿಗೂಢತೆಯನ್ನು ಒಡಲಲ್ಲಿ ಅಡಗಿಸಿಕೊಂಡ ದಟ್ಟವಾದ ಶ್ರೀಮಂತ ಕಾನನಗಳು, ಝರಿ, ಹೊಳೆ, ನದಿ ಹೀಗೆ ಪಟ್ಟಿ ಬೆಳೆಯುತ್ತದೆ. ಅಂತೆಯೇ ಜಲಪಾತಗಳ ತವರೂರು ಎಂಬ ಹೆಸರಿಗೆ ಸಾಕ್ಷಿ ಒದಗಿಸುವ ಅಸಂಖ್ಯಾತ ಜಲಪಾತಗಳಂತೂ ಪ್ರವಾಸಿಗರಿಗೆ ಸದಾ ಆಕರ್ಷಣೆಯೇ. ಮಳೆಗಾಲದಲ್ಲಿ ಮೈದುಂಬಿ ಭೋರ್ಗರೆಯುವ ಇಲ್ಲಿನ ಮಾಗೋಡು ಜಲಪಾತವಂತೂ ಎಲ್ಲರನ್ನೂ ಆಕರ್ಷಿಸುತ್ತದೆ. ಬೇಸಿಗೆಯ ಕೆಲ ಸಮಯ ಸೊರಗಿದಂತೆ ಕಂಡರೂ ಮಳೆ ಪ್ರಾರಂಭವಾಗುತ್ತಿದ್ದಂತೆ ಮತ್ತೆ ಮೈದುಂಬಿಕೊಳ್ಳುತ್ತಾಳೆ ಬೇಡ್ತಿ. ಅಂದಹಾಗೆ ಬೇಡ್ತಿ ನದಿ ಈ ಜಿಲ್ಲೆಯ ಅದ್ಭುತ ಸಂಪತ್ತು. ಎಲ್ಲೋ ಹುಟ್ಟಿ ಅಲ್ಲೆಲ್ಲೋ ಕಾಡುಮೇಡುಗಳ ದಾಟಿ ಉತ್ತರಕನ್ನಡ ಜಿಲ್ಲೆಯಲ್ಲಿ ಬಹುಪಾಲು ಹರಿದು ಅರಬ್ಬಿ ಸಮುದ್ರ ಸೇರುವ ಕೌತುಕ ಬೆರಗು ಮೂಡಿಸುತ್ತದೆ. ತನ್ನೊಂದಿಗೆ ಇನ್ನೂ ಅನೇಕ ಸಣ್ಣಪುಟ್ಟ ಹಳ್ಳಕೊಳ್ಳ ಹೊಳೆಗಳನ್ನೂ ಕೂಡಿಸಿಕೊಂಡು ಉಗಮ ಸ್ಥಾನದಿಂದ ನೂರ ಐವತ್ತೆರಡು ಕಿಲೋಮೀಟರ್ ಸಾಗುವ ಬೇಡ್ತಿ ಎಂಬತ್ತಾರು ಕಿಲೋಮೀಟರ್ ದೂರವನ್ನು ಉತ್ತರಕನ್ನಡ ಜಿಲ್ಲೆಯಲ್ಲಿಯೇ ಕ್ರಮಿಸುತ್ತಾಳೆ. ನಮ್ಮ ಯಲ್ಲಾಪುರದವರಿಗೆ ಬೇಡ್ತಿ ಹೊಳೆ ಎಂದರೆ ಅದೊಂದು ಸೆಳೆತ, ಅಳೆಯಲಾರದ ಭಾವನೆಗಳ ಬಂಧವಿದೆ. ಬೇರೆ ಜಿಲ್ಲೆಯಲ್ಲಿ ಹುಟ್ಟಿದರೂ ನಮ್ಮ ತಾಲೂಕನ್ನು ಹಸಿರಾಗಿಸಿದ ಕಾಡು, ಜೀವ ವೈವಿಧ್ಯತೆಯನ್ನು ಸಮೃದ್ಧವಾಗಿ ಹೊಂದಿದ್ದ ಬೇಡ್ತಿ ಒಂದು ಕಾಲದಲ್ಲಿ ತನ್ನ ಒಡಲಲ್ಲಿ ಬದುಕು ಕಟ್ಟಿಕೊಂಡವರನ್ನು ಮುಳುಗಿಸಲು ಹೊರಟ ಕತೆ, ಬೇಡ್ತಿ ಉಳಿಸಿಕೊಳ್ಳಲು ನಡೆದ ಹೋರಾಟ, ಅಂತಹದ್ದೊಂದು ಯೋಜನೆ ಜಾರಿಯಾಗಿ ಕಾರ್ಯರೂಪಕ್ಕೆ ಬಂದಿತ್ತು ಎಂಬ ಸುಳಿವು ಈಗಿನ ಪೀಳಿಗೆಗೆ ಅರೆಬರೆಯ ನೆನಪಾದರೆ ಮುಂದಿನ ಪೀಳಿಗೆಗೆ ಸುಳಿವೂ ಇರದೇನೋ. ಶರಾವತಿ ಕಾಳಿ ನದಿಗಳಂತೆಯೇ ಅಣೆಕಟ್ಟುಗಳನ್ನು ಕಟ್ಟಿ ಇಲ್ಲಿನ ಸ್ವಚ್ಛಂದ ಹಸಿರು ಸಿರಿಯನ್ನು ಜಲಸಮಾಧಿ ಮಾಡಲು ಹೊರಟ ಕಹಿ ನೆನಪುಗಳು ಮಾಸಿ ಹೋಗಿಬಿಟ್ಟಿವೆ.
ಅಜ್ಜ ಮುತ್ತಜ್ಜನ ಕಾಲದಿಂದಲೂ ಜನ್ಮಭೂಮಿಯನ್ನು ತಮ್ಮ ಜೀವಕ್ಕಿಂತ ಹೆಚ್ಚು ಪ್ರೀತಿಸುವವರು ಇಲ್ಲಿನ ಜನಗಳು. ಅಂದು ಅರೆಕ್ಷಣ ಮೈಮರೆತಿದ್ದರೂ ಸ್ವಚ್ಛಂದ ಸಮೃದ್ಧ ಕಾಡು ಇಂದು ಕೇವಲ ನೆನಪಾಗಿಯೇ ಉಳಿದು ಬಿಡುತ್ತಿತ್ತು. ಸ್ಥಳೀಯರು ಎಚ್ಚೆತ್ತುಕೊಳ್ಳದೆ ಸ್ವಲ್ಪವೇ ಸ್ವಲ್ಪ ನಿರ್ಲಕ್ಷ್ಯ ವಹಿಸಿದ್ದರೂ ಅಣೆಕಟ್ಟಿನ ಹಿನ್ನೀರಿನಲ್ಲಿ ಹೇಳೆ ಹೆಸರಿಲ್ಲದೆ ಮುಳುಗಿ ಮರೆಯಾದ ಎಷ್ಟೋ ಊರುಗಳ ಸಾಲಿನಲ್ಲಿ ಮಾಗೋಡು ಹಾಗೂ ಸುತ್ತಮುತ್ತಲಿನ ಸಾವಿರಾರು ಎಕರೆ ಭೂಭಾಗವೂ ಸೇರಿಬಿಡುತ್ತಿತ್ತು. ಅದು ಸಾವಿರದ ಒಂಬೈನೂರ ಎಪ್ಪತ್ತು ಎಂಬತ್ತರ ದಶಕ. ಒಂದು ದಿನ ಇದ್ದಕ್ಕಿದ್ದಂತೆ ಮಾಗೋಡಿನ ರಸ್ತೆಯಲ್ಲಿ ಹತ್ತಾರು ಜೀಪುಗಳು ಧೂಳೆಬ್ಬಿಸುತ್ತಾ ಓಡಾಡಿದವು. ಅಷ್ಟೇ ಅಲ್ಲ, ಅಂದಿನಿಂದ ತಿಂಗಳುಗಟ್ಟಲೆ ದಿನದಲ್ಲಿ ಹತ್ತಾರು ಬಾರಿ ಸಂಚರಿಸಿದವು. ಸ್ಥಳೀಯರಿಗೆ ಅವರು ಯಾರು, ಏಕೆ ಬಂದವರು ಎಂಬ ಯಾವುದೇ ಸುಳಿವು ಕೂಡ ದೊರೆಯಲಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಶಕ್ತಿಯ ಮೂಲವೆಂದು ಹೆಚ್ಚು ಬಳಕೆಯಲ್ಲಿದ್ದದ್ದು ನವೀಕರಿಸಲಾಗದ ಇಂಧನ ಮೂಲಗಳಾದ ಕಲ್ಲಿದ್ದಲು, ಸೀಮೆಎಣ್ಣೆ ಇತ್ಯಾದಿಗಳು ಮಾತ್ರ. ಹೆಚ್ಚುತ್ತಿರುವ ಇಂಧನಗಳ ಬೇಡಿಕೆಯಿಂದಾಗಿ ಗೃಹ ಬಳಕೆ, ಕೈಗಾರಿಕೆಗಳಿಗೆ ಶಕ್ತಿಯ ಪೂರೈಕೆಯನ್ನು ಹೆಚ್ಚಿಸಬೇಕಾದ ಅನಿವಾರ್ಯತೆ ಸರ್ಕಾರಕ್ಕೆ ಎದುರಾಯಿತು. ಇಂತಹ ಸಂದರ್ಭದಲ್ಲಿ ಮೈಸೂರು ಪವರ್ ಕಾರ್ಪೊರೇಷನ್ ಹೊಸದೊಂದು ಯೋಜನೆಯನ್ನು ಸರ್ಕಾರದ ಮುಂದಿಟ್ಟಿತು. ನದಿಗಳಿಗೆ ಅಡ್ಡಲಾಗಿ ಅಣೆಕಟ್ಟುಗಳನ್ನು ಕಟ್ಟಿ ಜಲವಿದ್ಯುತ್ ಉತ್ಪಾದನೆಯನ್ನು ಹೆಚ್ಚಿಸಲು ಅವಕಾಶವಿರುವ ಹಲವು ಸಾಧ್ಯತೆಗಳನ್ನು ಪ್ರಸ್ತಾಪಿಸಿತು. ಇದೇ ರೀತಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿ ಬೇಡ್ತಿ ನದಿಗೆ ಅಡ್ಡಲಾಗಿ ಮಾಗೋಡಿನ ಬಳಿ ನೂರ ಹನ್ನೊಂದು ಮೀಟರ್ ಎತ್ತರದ ಅಣೆಕಟ್ಟು ನಿರ್ಮಿಸಿ ವಿದ್ಯುತ್ ಉತ್ಪಾದಿಸುವ ಯೋಜನೆಗೆ ಸರ್ಕಾರದಿಂದ ಅನುಮತಿ ದೊರೆಯಿತು. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಯೋಜನೆ ಕಾರ್ಯರೂಪಕ್ಕೆ ಬಂದೇ ಬಿಟ್ಟಿತು. ಮಾಗೋಡಿನ ಕುಂಬತ್ತಿ ಎಂಬಲ್ಲಿ ಪೈಪ್ಲೈನ್ ಜೋಡಣೆಗೆ ಸುರಂಗ ನಿರ್ಮಾಣ ಕಾರ್ಯವೂ ಪ್ರಾರಂಭವಾಯಿತು. ಮಾಗೋಡು ಬಳಿ ಕಾರ್ಮಿಕರಿಗೆ, ಅಧಿಕಾರಿಗಳಿಗೆ, ಇಂಜಿನಿಯರ್ಗಳಿಗೆ ಅಗತ್ಯವಿರುವ ವಸತಿ ನಿರ್ಮಾಣವಾಯಿತು. ಬೇಡ್ತಿಯ ಇನ್ನೊಂದು ದಡವಾದ ಮಂಚಿಕೇರಿಯಿಂದ ನಾಗರಜಡ್ಡಿಯವರೆಗೆ ಕಾಮಗಾರಿಗೆ ಅಗತ್ಯವಿರುವ ಸಾಮಗ್ರಿಗಳನ್ನು ಸಾಗಿಸಲು ಬೃಹತ್ ಟಾರು ರಸ್ತೆ ನಿರ್ಮಾಣವಾಯಿತು. ಅಣೆಕಟ್ಟು ನಿರ್ಮಾಣಕ್ಕೆ ಚಾಲನೆಯೂ ದೊರೆಯಿತು. ನೋಡ ನೋಡುತ್ತಿದ್ದಂತೆ ಶುದ್ಧಾತಿಶುದ್ಧ ಹಳ್ಳಿಯಾಗಿದ್ದ ಮಾಗೋಡು ಕೆಲಸಗಾರರ ಕಾಲೋನಿಯಿಂದಾಗಿ ಜನನಿಬಿಡ ಪ್ರದೇಶವಾಗಿ ಪರಿವರ್ತನೆಯಾಯಿತು. ತಿಂಗಳುಗಳು, ವರ್ಷಗಳೇ ಕಳೆದವು. ಈಗಿನಂತೆ ತಂತ್ರಜ್ಞಾನ, ಸಾರಿಗೆ ಸಂಪರ್ಕ, ಸಂವಹನ ಮಾಧ್ಯಮಗಳು ಯಾವುದೂ ಇಲ್ಲದ ಕಾಲ. ಅಲ್ಲಿ ನಡೆಯುತ್ತಿರುವುದು ಏನು ಎಂಬ ಸಣ್ಣ ಅಂದಾಜು ಯಾರಿಗೂ ಇರಲಿಲ್ಲ. ಜನರಂತೂ ಮುಗ್ಧರು. ತಾವಾಯಿತು ತಮ್ಮ ಕೆಲಸವಾಯಿತು ಎಂದು ಬದುಕುತ್ತಿದ್ದವರು. ಆಗಲೂ ಸ್ಥಳೀಯರಿಗೆ ಯಾವುದೇ ಸುಳಿವು ಬಿಟ್ಟುಕೊಡದೆ ಕೆಲಸಗಳು ಭರದಿಂದ ಸಾಗುತ್ತಿದ್ದವು.
ಯೋಜನೆಗೆ ಹೇಳಿ ನಮ್ಮ ಕ್ಷೇತ್ರದ ಒಳಗೆ ಬೆಳಗಾವಿ ಒಂಬತ್ತು ಗಂಟೆ ಕೆಲಸ ಒಂದು ಹದಿನೈದು ಜನ ಬಂದು ನಿಂತ. ನಮ್ಗೆ ನೋಟಿಸ್ ಇಲ್ಲ, ನಮ್ಮದ್ರೊಳಗೆ ಪ್ರವೇಶ ಮಾಡ್ತ ಹೇಳುವುದಿಲ್ಲ, ನಮ್ಗೆ ಜಾಗ ಬೇಕು ಹೇಳುವುದಿಲ್ಲ ಅಧಿಕೃತವಾಗಿ. ಈ ಒಂದು ಸಂದರ್ಭಕ್ಕೆ ಏನ್ ಮಾಡವರು, ಕಣ್ಣಿ ವಕೀಲನ ಹತ್ರ ಹೋದಾಗ.